ಪ್ರತಿಯೊಂದು ಬೀಟ್ನಾಗು ಎಷ್ಟು ನಾವು ಬೀಟ್ ಅದಾವಲ್ಲ, ಟೋಟಲ್ ಒಂದು 54, 50, ಎಷ್ಟು ಒಂದು 80 ಮಟ ಇರ್ಬೇಕು ನಮ್ಮ
ಹೌದು ಸರ್.
ಮೆಂಬರ್ಸ್ ಅವ್ರದ್ದೆಲ್ಲ ಮೆಂಬರ್ಸ್.
ಎಲ್ಲ ಜನ ಇದ್ದಾರೆ.
ಇವೆಲ್ಲ ಬೀಟ್ ಪೊಲೀಸ್ ಮೆಂಬರ್ಸ್.
ಮನೆ ಮನೆ ಪೊಲೀಸ್ ಅಂತ ಮಾಡ್ಯಾರ ಮೇಡಮ್ ಸರ್ಕಾರ ವತಿಯಿಂದ ಮನೆ ಮನೆ ಪೊಲೀಸ್ಗೆ. ಅದಕ್ಕೆ ಪ್ರತಿಯೊಂದು ಮನೆಗೆ ವಿಸಿಟ್ ಕೊಟ್ರಿ, ಭೇಟಿಯಾದ ಪ್ರತಿಯೊಂದು ಮನೆಗೆ ವಿಸಿಟ್ ಕೊಟ್ರಿ.
ನಾವು ಬಂದವು.
ಅವ್ರ ಕುಂದು ಕೊರತೆ ವಿಚಾರಣೆ ಮಾಡಕ್ಕೆ.
ಅದೆಲ್ಲ ನಮ್ಗೆ ಇದು ನಮ್ಮ ಕಡೆ ಮೆಂಬರ್ಸ್ ನಮ್ಮ ಕರ್ನಾಟಕ ಗೌರ್ಮೆಂಟ್ಲಿಂದ ಒಂದು ಜನಸ್ನೇಹಿ ಪೊಲೀಸ್ ಒಳಗೆ ಇದು ಮನೆ ಮನೆ ಪೊಲೀಸ್ ಅಂತ ಇರುತ್ತೆ. ಮನೆ ಮನೆ ಪೊಲೀಸ್ ಒಳಗೆ ಮನೆ ನಮ್ದು ಪೊಲೀಸ್ ಮನೆ ಎಲ್ಲ ಜನರ ಜೊತೆ ಸಂಪರ್ಕ ಮಾಡಲಿ ಅನ್ನೋ ಉದ್ದೇಶಕ್ಕೆ, ಏನೋ ಅವ್ರದ್ದು ಕುಂದು ಕೊರತೆಗಳಿರ್ತಾವೆ, ಏನೋ ಒಂದು ಇರುತ್ತೆ, ಸಮಸ್ಯೆಗಳನ್ನ ಆಲಿಸಿ ಅನ್ನೋ ಉದ್ದೇಶಕ್ಕೆ ಮನೆ ಮನೆ ಪೊಲೀಸ್ ಅಂತಂದು ನಮ್ದು ಕಮಿಷನರ್ ಸಾಹೇಬ್ರಿಂದ, ನಮ್ಮ ಇನ್ಸ್ಪೆಕ್ಟರ್ ಎಲ್ಲ ಹೇಳಿ ಆದೇಶ ಮಾಡಿ ಕಳಿಸಿರ್ತಾರೆ. ಅದಕ್ಕೆ ನಾವೆಲ್ಲ ಬೀಟ್ ಒಳಗೂ ಮನೆ ಮನೆ ಪೊಲೀಸ್ ಅಂತ, ಹಾಂ, ಅವ್ರು ಬಂದು ನಾವು ನಮ್ದು ಹಿಂಗೆ ಹಿಂಗೆ ಐತಿ, ನೀವೇನಾದರೂ ಮನೆ ಕೀಲಿ ಹಾಕೊಂಡು ಹೋಗೋದಿತ್ತು ಅಂದ್ರೆ ನಮ್ಗೆ ಇಂಟಿಮೇಷನ್ ಮಾಡಿರಿ. ಆಮೇಲೆ ಸೈಬರ್ ಕ್ರೈಮ್ಸ್ ಎಲ್ಲ ಹಾಕಿರ್ತಾವೆ, ಅದ್ರ ಬಗ್ಗೆ ತಿಳುವಳಿಕೆ ಮೂಡಿಸೋದು, ಹಿಂಗೆಲ್ಲ ಇದನ್ನ ಕಾನ್ಸೆಪ್ಟ್ ಇಟ್ಕೊಂಡು ಮನೆ ಮನೆ ಪೊಲೀಸನ್ನು ಮಾಡ್ಕೊಂಡಿರ್ತೀವಿ. ಅದಕ್ಕೆ ಎಲ್ಲರಿಗೂ ಒಂದು ಸಹ ಜನರ ಜೊತೆ ನಮಗೊಂದು ಇದು ಆಗಲಿ, ಸಹಯೋಗ ಸಿಗಲಿ, ಪೊಲೀಸರನ್ನ ಭಯ ಬೇಡ ಅನ್ನೋ ಒಂದು ಉದ್ದೇಶಕ್ಕೆ ಇದು ಮನೆ ಮನೆ ಪೊಲೀಸನ್ನು ಮಾಡ್ಕೊಂಡಿರ್ತೀವಿ.